ಹ್ಞೂ ಹ್ಞೂ ಹ್ಞೂ.
ಎಷ್ಟು ನೋಡು, 5,000 ಐತಿ, 5350 ಐತಿ.
ಚಂಗ ಮಂಜುನಾಥ್ ಸಂಘ, ಮಂಜುನಾಥ್ ಸಂಘ ಎಲ್ಲ ಕರೆಕ್ಟ್ ಐತಾ?
ತಲೆನೋವು ಕಣ ನಮ್ಮ.
ಮಂಜುನಾಥ್ ಸಂಘ.
ಸಖತ್ ತಲೆನೋವು.
ಪಾಪ ಆಯ್, ಪಾಪ ಆಯ್ ಮಾಡು. ಗೈಸ್, ನಾವೀಗ ಊಟಕ್ಕೆ ಹೋಗ್ತಿದ್ದೀವಿ, ವೇಟ್ ಮಾಡ್ತಿದ್ದೀವಿ. ಬೇಡ, ಡೋರ್ ಆಲೆ ಹಾಕ್ಬಿಟ್ಟು ಹೊರಗಡೆ ಕುಂತಿದ್ವಿ. ನಮ್ಮನ್ನು ಕರ್ಕೊಂಡು ಹೋಗಕ್ಕೆ ನಮ್ಮ ಮನೆಯವ್ರು ಬರ್ತಾರೆ ಗೈಸ್.
ಅಲ್ಲೊಂದಕ್ಕ.
ಯಾವ್ದಂತ ತೋರ್ಸು?
ಶಿಲ್ಪಕ್ಕರ್ದು ಯಾರು ಫೋಟೋ ಹಾಕಿದಾರೆ ಅದನ್ನ?
ಅಂತ.
Hi guys, welcome back to my channel. Guys, ಇವತ್ತು ನಾನು ನಮ್ಮ ಅಣ್ಣರ ಹೊಲಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಹೊಲದಲ್ಲಿ, ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಖಂಡಿತ ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ಆ್ಯಂಡ್ ಯಾ, ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ನಾವು ಬಂದಿದ್ದು ನಮ್ಮ ಅಣ್ಣರ ಹೊಲಕ್ಕೆ ಬಂದ್ವಿ. ಅಲ್ಲಿ ಇಲ್ಲಿ ಪೂಜೆ ಆಗ್ತಾಯಿತ್ತು, ಆಲ್ರೆಡಿ ರೆಡಿ ಮಾಡ್ತಾಯಿದ್ರು. ರೆಡಿ ಮಾಡಿ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಬಂದರು. ಅದನ್ನು ಕ್ಲಿಪ್ಪಿಂಗ್ ತೊಗೊಳೋದಕ್ಕಾಗಲಿಲ್ಲ. ಆ್ಯಂಡ್ ಇಲ್ಲಿ ನಮ್ಮ ಅತ್ತಿಗೆ ಎಲ್ಲರೂ ಅಡುಗೆ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಅದೇ ಒದ್ದಿಕೆರೆಗೆ ಹೋಗಿದ್ರಲ್ಲ, ಅಲ್ಲಿ ಎಲ್ಲ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಹೊಲದಲ್ಲಿ ಬಂದು ಮತ್ತೆ ಪೂಜೆ ಮಾಡಿ ಅಡುಗೆ ಮಾಡ್ತಾಯಿದ್ದಾರೆ. ಸೊ ನಾವು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿಗೆ ಹೋಗೋದಕ್ಕಾಗಲಿಲ್ಲ ಊಟಕ್ಕೆ. ಸರಿ ಇಲ್ಲಿಗಾದರೂ ಬನ್ನಿ ಅಂತ ನಮ್ಮ ಅತ್ತಿಗೆ ನಮ್ಮಣ್ಣ ಎಲ್ಲ ಕಾಲ್ ಮಾಡಿದರು. ಸರಿ ಅಂತ ಬಂದ್ವಿ. ಇಲ್ಲಿ ನಮ್ಮ ಅತ್ತಿಗೆಯವರೆಲ್ಲ ಮುದ್ದೆ ಮಾಡ್ತಾಯಿದ್ದಾರೆ. ಆ್ಯಂಡ್ ಹೊಲದಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದೇ ಒಂಥರ ಚೆಂದ. ಸೊ ಈ ಥರ ಎಲ್ಲ ನೋಡೋದಕ್ಕೂ ನನಗೆ ತುಂಬಾ ಇಷ್ಟ ಆಗುತ್ತೆ. ಈ ಹಳ್ಳಿ ವಾತಾವರಣ ಏನಿದೆಯೋ ನನಗಂತೂ ತುಂಬಾ ಇಷ್ಟ. ಹಾಗೆ ಹಳ್ಳಿ ಜೀವನ ಕೂಡ ಇಷ್ಟ. ನಮಗೆ ಸಿಟಿ ಲೈಫು, ಸಿಟೀಲಿ ಇರೋದಕ್ಕೆ ಇಷ್ಟನೇ. ಅಂದರೆ ನೀರು ಸೆಟ್ ಆಗೋಲ್ಲ, ಸಿಟೀಲೇ ಬೆಸ್ಟಪ್ಪ ಅಂತ ಅನಿಸುತ್ತೆ. ಬಟ್ ಹಳ್ಳೀಲಿ ನೀರು ಸೆಟ್ಟಾಗಿಲ್ಲ ಅಂದ್ರೂ ಅಲ್ಲಿರಬೇಕು ಅಂತ ತುಂಬ ಆಸೆ ಆಗುತ್ತೆ ನನಗೆ. ಇದು ಈ ಥರ ಎಲ್ಲ ಇರೋದಕ್ಕೆ ನಂಗೆ ಇಷ್ಟ.
ಸಿಟಿಲಾದರೆ ಒಳಗಡೆನೇ ಇರ್ತೀವಿ. ಏನು ಮಾಡೋದಕ್ಕಾಗೋದಿಲ್ಲ, ಅನಿವಾರ್ಯ, ಈಗ ಇರಲೇಬೇಕು. ಸೊ ಹಾಗಾಗಿ ಇದ್ದೀವಿ. ಫ್ಯೂಚರಲ್ಲಿ ಏನಾದರೂ ನಮ್ಮ ಮನೆ ಕಟ್ಟಿದರೆ ನಾವು ಖಂಡಿತ ಹಳ್ಳೀಲೇ ಇರ್ತೀವಿ. ಆ್ಯಂಡ್ ಅಡುಗೆ ಎಲ್ಲ ಆಯಿತು, ಇಲ್ಲಿ ಊಟ ಮಾಡ್ತಾಯಿದ್ದೀವಿ. ಮಟನ್ ಸಾರು, ಮುದ್ದೆ, ಸಖತ್ತಾಗಿತ್ತು ಊಟ. ನೋಡಿ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಷ್ಟು ದೊಡ್ಡದು ನೋಡಮ್ಮ. ಹಿಂಗೆ ಹೋಗ್ತಿರುತ್ತೆ ಅಣ್ಣ.
ಡ್ರಾಪ್ ಮಾಡಿ.
ರೀಲ್ಸ್ ಯಾರು ಮಾಡೋಣ?
ಯಾವ್ದು ಮಾಡ್ತೀಯ ಇಲ್ಲಿ?
ಮಾಡ್ಬೇಕು.
ಹಾಂ, ಸ್ಟಾರ್ಟ್.
ಯಾರು ಜನರಿಂದ ನನ್ನ ಮೇಲೆ ಬಂದೆ ಅದೇನ?
ನೀನ್ ಬಂದೆ, ನಾನ್ ಬಂದಿಲ್ವೇ? ಪಾಪ.
ನೀನು ಹೇಳು. ಸೇವಂತಿಯೇ ನನ್ನ ಸೆಹಲೆಯಲ್ಲಿ ಗಮ್ಮಂತಿಯೇ, ಮಲ್ಲಿಗೆಗಿಂತ ಬಲು ಹಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು, ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಅಡಿಗೆ, ಸೇವಂತಿಯೇ ಸೇವಂತಿಯೇ ನನ್ನ.
ಏ, ಅಲ್ಲೆಲ್ಲ ಕೆಳಗ್ ಬಿದ್ದಿತ್ತು ನೋಡ್ರಿ. ಹೊಲ ದುಡ್ಡು ಬಂದೈತೆ ಒಂದು 10-15 ಲಕ್ಷ.
ಏನು?
ಅವನಿಗೆ ಲಾರಿಗೆ ಹೋಗ್ಬೇಕಂತ ಏನಿಲ್ಲ, ಅದಕ್ಕೆ ಅಷ್ಟೇ, ಇನ್ನೇನಿಲ್ಲ ಅವನು.
ಅಲ್ಲಿಗೆ ಹೋಗ್ಬೇಕಂತ.
ರೋಡ್ನಾಗ ಬೇಕಾದ್ರೆ ಜಂಗತ್ತೆ.
ಜಂಗಲ್ಲ.
ಬರ್ರಿ ಈಗ ಕರ್ಕೊಂಡ್ ಕಳಿಸ್ತೀನಿ.
ಇಷ್ಟು ಸಿಕ್ಕಿರೋದು ಒಂದೇ ಸಿಗ್ಲಿ. ಇನ್ನ ಕಿತ್ಕೋಬೇಕು ಅಂದ್ರೆ ಮೇಲೆ ಹತ್ಬೇಕು ಮರನ.
ತಿನ್ನು, ಆಕೆ ಬಾಯ್ ತಿನ್ನು.
ನಾವು ಹೋಗೋಣ, ನಾವು ಹೋಗೋಣ ಈಗ. ನಾವು ಹೋಗೋಣ, ನಾವು ಹೋಗೋಣ. ಅಲ್ಲಡಲ್ಲಿ ಇಜ್ಜಿ ಕುಡಿತೀಯಾ?
ನೀರ್ ಕೊಡಲ್ಲ ನೀರು.
ಇಜ್ಜಿ, ಈ ನೀರು ಹತ್ಕೊಡೋಣ.
ನೀರ್ ಕುಡಿ.
ಹಾಂ, ಇಲ್ಲ ತಮ್ಮ, ಆಟ ಆಡೋಣ ಅಲ್ಲಿ.
ಯಾರು
ಇಜ್ಜಿ ಕುಡಿಯಪ್ಪ, ನಾವು ಹೋಗೋಣ.
ಸುದರ್ಶ್ ಸುದರ್ಶ್.
ಪಾತ್ರೆ ಎಲ್ಲ, ನೀರಿನ ಕ್ಯಾನು, ಎರಡು ಕೊಡ.
ಜಿಜ್ಜಿ ಹಾಕು. ನೋಡಮ್ಮ, ನೋಡಪ್ಪ, ಬೈತೈತಿ. ಅಯ್ಯ.
ಅದ್ರಾಗ ತಾಣಿದ್ರೆ
ಹಾ, ಅಪ್ಪ ಈಗ ಬರುತ್ತೆ. ಹಾಯ್ ಮಾಡು, ಹಾಯ್ ಮಾಡು. ಇದೇ ನೆನಪು.
ಬಾ ಅತ್ತ ಟ್ಯಾಕ್ಟ್ರನ್ನ
ಅದು 10 ವರ್ಷ ಆದ್ರೆ ಇರ್ತೈತೆ ಅದ್ರಾಗ.
ಬಾರ.
ಎಷ್ಟು ವರ್ಷ
ನೀರ್ ಕುಡಿ ಚಚ್ಚನ, ಕೊಡು. ನೀರ್ ಕುಡಿ. ಕುಡಿಯ ನೀರು.
ನಮ್ಮ ತಾತ ಅಂಬೋದು ಮದುವೆ ನಮ್ಮ ತಾತ, ಲೇ ನಮ್ಮ ತಾತ ಕಣ ಅಂತ ಮಕ್ಕಳಿಗೆ ಹೇಳೋದು.
ನೀರ್ ಕುಡಿಯ, ನೀರ್ ಕುಡಿಯ, ನೀರ್ ಕೊಡ್ತಪ್ಪ. ನೀರ್ ಕೊಡ್ತ,
ಎಲ್ಲ ಬಾ ನಮ್ಮ ದೀಪ.
ನೀರ್ ಕೊಡ್ತ, ನೀರ್ ಕೊಡ್ತ, ಕುಡ್ಸ, ಕುಡಿಯ, ಕುಡಿಯ.
ಏನು ಮಾತಾಡ ನಮ್ಮ?
ಮದುವೆ ಬರ್ತೀಯಾ?
ಹಾಂ, ಮತ್ತೆ.
ನೋಡು, ಮರಿ ಮೊಮ್ಮಗಳು ಅಲ್ಲ, ಮದುವೆಗೆ ಬಾರ ತಾತ.
ಹಾಂ. ಮೈಸೂರು ಹಾಂ, ನಾನು ಕರ್ಕೊಂಡೋದ್ರೆ ಬರ್ತೀನಿ.
ಹಿರಿಯೂರಾಗ ಮದ್ವೆ. ಹ್ಮ್.
ಹಾಂ, ನಮ್ಮ ತಾತ ಮರಿಮ ಮಗ
ಮಗಳು ಮದ್ವೆಗೆ ಬಂದೈತಿ ಅಂತ ಹೇಳ್ತಾವ ಅವಾಗ.
ನೀವು ಬಂದು ಕರ್ಕೊಂಡು ಹೋದ್ರೆ ಬರ್ತೀನಿ.
ಹಾಂ,
ಆಯ್ತು.
ನೋಡಮ್ಮ, ನೀವು ಕರ್ಕೊಂಡು ಹೋಗು, ಈಗಾಗಲೇ ಓಡಾಡೋಕ್ಕೆ ಆಗಲ್ಲ.
ಬಾ ಹೋಗೋಣ ಟ್ಯಾಕ್ಟ್ರಿಗೆ.
ಹ್ಞೂ.
ಏನ್ ಆಟದಂದ್ರೆ ಆರಾಮ.
ಹಾಂ, ಆಗಲ್ಲ. ಆ ನೆನಪು ಇರಲಿ. ಎಲ್ಲಿ ಏನಿಲ್ಲ, ಮೈಸೂರಿಗನ್ನ ಹೋಗು, ಬೊಂಬೈಗನ್ನ ಹೋಗು,
ಅಷ್ಟೇ. ಎಲ್ಲ ನಾವು
ನಮ್ಮ
ಏ ಸಾಕು.
ಬಾಯ್ ಮಾಡು. ಇನ್ನ ಬಂತಲ್ಲ ಸ್ಕೂಟಿ.
ಬರ್ಲಾ?
ಹಾಂ, ಅಯ್ಯ ಮುಂದೆ ನಾನು ಮೊಮ್ಮಗಳು ಬಾ ನಡತ್ತೆ.
ಹಾ, ನೀನ್ ಬಾ ಈಗ.
ಇಲ್ಲ, ಬಾರ ನಾಗವ್ವ, ನಾನು ನಡಂಪಿರ್ತೀನಿ ಬಾ.
ತಾತ ಬಾಯ್.
ಹ್ಞೂ, ನಡಿ.
ಅತ್ಯಮ್ಮ, ಅತ್ಯಮ್ಮ, ಬಾಯ್.
ಅರೆ ಬಾ ಬಾ, ಅಲ್ಲಿ ಊರಾಗಿರ್ತೀನಿ.
ಏನಮ್ಮ? ನಾವು ಊರಿಗೆ ಹೋಗ್ತೀವಿ ಪಪ್ಪ, ಬಾಯ್. ಹೋಗಿ ಬಿಟ್ಟು ಬರುವೆ. ನೀವು ಬನ್ರಿ, ಯಾವಾಗ ಬರ್ತೀರಾ? ಯಾವ ಬರ್ತೀಯಮ್ಮ ಊರಿಗೆ? ಯಾವ ಬರ್ತೀಯ?
ಹಾಯ್ ಹಾಯ್.
ನಾಳೆ ಬರ್ತೀಯಾ? ಹಾ.
ಬರೋಣ.
ಫುಲ್ ಫ್ರೀ ಐತೆ ಇವತ್ತು, ಜಾತ್ರೆ ಎಲ್ಲ ಮುಗೀತಲ್ಲ. ಗೊಂಬೆ ಇವತ್ತು ಗೊಂಬೆ ತಗೊಂಡು ಹೋಗ್ತಿದೀವಿ ಪಾಪುಗೆ. ಇಲ್ಲ ಇಲ್ಲ, ಅಲ್ಲೇ ಇದಾವೆ. ವಾವ್. ವಾವ್. ಹಾ. ಏನ್ ಬೇಕಪ್ಪ?
ಫೋನ್ ಬರುತ್ತಲ್ಲ, ಅದು ಕೂಡ ಫೋನ್ ಅದು ಫೋನ್ ಬೇಕು. ಇನ್ಯಾವ್ದು ಬೇಕಾ? ಫೋನ್ ಬೇಕಾ ನಿಮಗೆ?
ಅವನ್ಮ ಕಾರ್ ಬೇಕಾ? ಕಾರ್ ಬೇಕಂತ ಅವಳಿಗೆ.
ಏಯ್, ಕಾರವೆಲ್ಲ ಅವಳ ನಂಬರು.
ವಾವ್, ಫೋನ್ ಮಾಡಪ್ಪ ಅಪ್ಪಾಜಿಗೆ, ಫೋನ್ ಮಾಡ ಅಪ್ಪಾಜಿಗೆ. ಹಾ.
ಇವ್ ಅದೇ ಚಿಲ್ಲಲ್ಲಿ ಆಂಟಿ ಇದಾರಲ್ಲ.
ಹಾ, ಸಿದ್ದಮ್ಮ.
ಹೊಸ ಲಕ್ಸ್ ಸ್ಯಾಂಡಲ್ ಚಂದನದ ಎಣ್ಣೆ ಮತ್ತು ವಿಟಮಿನ್ ಸಿ ಜೊತೆ ಸೂರ್ಯನಿಂದ ಆಗುವ ಕಲೆಗಳನ್ನು ನಿವಾರಿಸುತ್ತೆ, ಕೊಡುತ್ತೆ ಕ್ಲಿಯರ್ ಗ್ಲೋಯಿಂಗ್ ತ್ವಚೆ. ಹಾಗಾಗಿ ನಾನು ಸೂರ್ಯನ ಎದುರಿಸಬಹುದು.
ಒಳಗೋಗು ಒಳಗೋಗು, ಓಡು ಓಡು.
ಮತ್ತೆ ಯಾರಿಗೂ ನನ್ನ ನಿಲ್ಲಿಸಕ್ಕಾಗಲ್ಲ. ನನ್ನ.
ಓಕೆ ಗೈಸ್, ದುರ್ಗಕ್ಕೆ ಬಂದ್ವಿ ರಿಟರ್ನು. ಆ್ಯಂಡ್ ಇಲ್ಲಿ ನಮ್ಮ ಅನಿಮಾ ಕೂಡ ಇದ್ಲು, ರಜಕ್ಕೆ ಬಂದಿದ್ದಾಳೆ. ಆ್ಯಂಡ್ ಇಲ್ಲಿ ನಾನು ಚಿಕನ್ ಪೆಪ್ಪರ್ ಫ್ರೈ ಹಾಗೆ ರಸಮ್ ಮಾಡಿದ್ದೀನಿ ನೈಟ್ ಊಟಕ್ಕೆ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಳೆ ಕೂಡ ಬರ್ತಾ ಇತ್ತು, ವೆದರ್ ಕೂಡ ಚೇಂಜ್ ಆಗಿತ್ತು. ಸೊ ಹಾಗಾಗಿ ಸರಿ ಚಿಕನ್ ಫ್ರೈ ಮಾಡಿ ರಸಮ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಆ್ಯಂಡ್ ಈಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ ನೀವು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಊಟ ಮಾಡಿ ಮೇಲೆ ಟೆರೆಸ್ ಮೇಲೆ ಬಂದ್ವಿ. ಇಲ್ಲಿ ಬೆಟ್ಟದಲ್ಲಿ ಬೆಂಕಿ ಹಾಕ್ಬಿಟ್ಟಿದ್ರು. ಸೊ ಅದೇನಕ್ಕೆ ಹಾಕಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಅಲ್ಲಿ ಮನೆ ಕೂಡ ಇದ್ದಾವೆ ಒಂದೋ ಎರಡೋ, ಸೊ ಏನಾಗುತ್ತೋ ಗೊತ್ತಿಲ್ಲ. ಆ್ಯಂಡ್ ಯಾ, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಕೊನೆವರೆಗೂ ವೀಡಿಯೋ ನೋಡಿ. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಬರಲಾ, bye, take care, lots of love, thanks for watching.